ಮಾತೆಯರ ಆಶೀರ್ವಾದವನ್ನು ಪಡೆದು ಅಯೋಧ್ಯೆಗೆ ತೆರಳೋಣ ೂ ಸುಸ್ವಾಗತ ಉಷ್ಟಿರ ಮನಿಗೆ ರಘು ಕುಲಾಂಬುದೀ ಸೋ ಮನಿಗೆ ಸ್ವಾಗತ ರು ಸುಸ್ವಾಗತವು ಸ್ಥಿರ ಮನಿಗೆ ರಘು ಕುಲಾಂಬುದೀ ಸೋಮನಿಗೆ ಹಸುರ ಸಂಹಾರ ಮಾಡಿ ಬಂದಿ ಹಗೆ ಹರುಷದ ಹೊಣದು ತಂದಿ ಹದೇ ಹಸುರ ಸಂಹಾರ ಮಾಡಿ ಬಂದಿ ಹಾಗೆ ಹರುಷದ ಹೊಣಿ ಹಗೆ ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ ರಘು ಪುಲಾಬುದೀ ಸೋ ಮನಿಗೆ ಸ್ವಾಗತವು ಸುಸ್ವಾಗತವು ಶ್ರೀರಾಮನಿಗೆ ರಘು ಪುಲಾಬುದಿಸೋ ಮನಿಗೆ బంధు బాంధవరు ముందిగరు ఆనంద బహుందిగరూ సీతారామ లక్ష్మణ కడు ధన్యత తాళిహరూ బంధు బాంధవరు ముందిగరు ఆనంద బహుందిగరు సీతారామ లక్ష్మణ కడు ధన్యత తాళిహరూ హాల్ పువరుషయోగ తలెదు హిహరు సుమంత్ర ಕೊನೆಗೂ ರಾಮಚಂದ್ರನ ವನವಾಸವನ್ನು ಮುಗಿಸಿಕೊಂಡು ಗ್ರಾಮವನ್ನು ತಲುಪಿ ಅಯೋಧ್ಯೆವರೆಗೂ ನಾವು ಅಷ್ಟೇ ರಾಮಚಂದ್ರನು ಬರೆಯುವಾಗಿ ಕಾತರಿಸುತ್ತಿದ್ದೆ ಪ್ರಣಾಮಗಳು ಗುರುದೇವ ರಾಮಚಂದ್ರರು ಅಯೋಧ್ಯೆಗೆ ಆಗಮಿಸಿದ್ದಾರೆ

ಈ ಅರಮನೆಯ ಸುಖ ಸಂತೋಷ ಎಲ್ಲವೂ ನಿನ್ನೊಂದಿಗೆ ಮರೆಯಬೇಕು ಈಗ ಮತ್ತೆ ನಿನ್ನೊಂದಿಗೆ ಈ ಸುಖ ಸಂತೋಷ ಎಲ್ಲ ಈ ಅರಮನೆಗೆ ಮರಳಿ ಬಂದಿದೆ ಇದು ಎಂದೆಂದು ಹೀಗೆ ಶಾಶ್ವತವಾಗಿರಬೇಕು ನಿಮ್ಮೆಲ್ಲರಿಗೂ ಶುಭವಾಗಲಿ ವನವಾಸದ ಅವಧಿಯಲ್ಲಿ ನೀವೆಲ್ಲರೂ ಅನುಭವಿಸಿದ ಕಷ್ಟಗಳನ್ನು ಮರೆತು ಹೋಗುವಂತಹ ಸುಖ ಶಾಂತಿ ನೆಮ್ಮದಿ ನಿಮ್ಮದಾಗಲಿ ರಾಮಚಂದ್ರ ರಾಮಚಂದ್ರ ನಿನ್ನ ಈ ದಿವ್ಯ ರೂಪವನ್ನು ಕಂಡು ನನ್ನ ಹೃದಯಕ್ಕೆ ಪರಮಾನಂದವಾಗುತ್ತಿದೆ ಈ ನಿನ್ನ ಸುಂದರ ರೂಪಕ್ಕೆ ಒಂದು ನಾರು ಮಡಿಯೊಡಿಸಿ ಏಕೆ ಕುರೂಪಗೊಳಿಸಿದೆನು ಎಂದು ನನಗೆ ಆಶ್ಚರ್ಯವಾಗುತ್ತದೆ ಏನಾದರಾಗಲಿ ಇಂದು ನನ್ನ ಪಾಪ ಪ್ರಜ್ಞೆಯ ಬೆಂಕಿ ಶಾಂತವಾಯಿತು ಸೀತಾ ನನ್ನ ರಾಮಚಂದ್ರನಿಗೆ ನನ್ನ ಮೇಲೆ ಕಿಂಚಿತ್ತು ಬೇಸರವಿಲ್ಲ ಕೋಪವಿಲ್ಲ ಎಂತ ಪುಣ್ಯಾತ್ಮನನ್ನು ಕೈ ಹಿಡಿದೆ ನೀನು ಇಂತಹ ಮಹಾಪುರುಷನೊಂದಿಗೆ ಕ್ಷಮಾಶೀಲನೊಂದಿಗೆ ನೀನು ಶಾಶ್ವತ ಸುಖವನ್ನು ಅನುಭವಿಸಿ ಅರಮನೆ ಅತ್ಯಂತ ಮನೋಹರವಾಗಿದೆ ಅಯೋಧ್ಯೆಯ ನಗರವು ಅಷ್ಟೇ ರಮಣೀಯವಾಗಿದೆ ಅಯೋಧ್ಯೆಯ ಪ್ರಜೆಗಳು ನೀಡಿದ ಸ್ವಾಗತವನ್ನು ಕಂಡು ಅವರು ನಿನ್ನನ್ನು ಎಷ್ಟು ಪ್ರೀತಿಸುತ್ತಾರೆಂದು ಅರ್ಥವಾಯಿತು ಪ್ರೇ ಮಿತ್ರರಿ ನೀವೆಲ್ಲರೂ ಈ ಅಯೋಧ್ಯೆಯಲ್ಲಿ ಕೆಲವು ದಿನ ಕಾಲ ಕಳೆಯಬೇಕೆಂಬುದೇ ನನ್ನ ಅಪೇಕ್ಷೆ ಆಗಿದೆ ನಿಮ್ಮ ಸತ್ಕಾರಕ್ಕೆ ತಕ್ಕ ವ್ಯವಸ್ಥೆಗಳೇ ಆಗುತ್ತವೆ ಭರತ ಹೇಳ ಸೋದರ ವಾನರ ರಾಜ ಸುಗ್ರೀವ ನನಗೆ ಮೀಸಲಾದ ಅರಮನೆಯಲ್ಲಿ ತಂಗಿರಲಿ ಉಳಿದ ವಾನರ ವೀರರಿಗೆಲ್ಲ ಪ್ರತ್ಯೇಕ ಅರಮನೆಯೇ ವ್ಯವಸ್ಥೆ ಆಗಲಿ ಖಂಡಿತ ಮಾಡುತ್ತೇನೆ ರಾಮಚಂದ್ರ ಪಟ್ಟಾಭಿಷೇಕಕ್ಕೆ ಬಂದಿರುವ ಎಲ್ಲರಿಗೂ ಸೂಕ್ತ ವ್ಯವಸ್ಥೆ ಮಾಡಲಾಗುವುದು ಯಾರಿಗೂ ಯಾವುದಕ್ಕೂ ಕಡಿಮೆಯಾಗದಂತೆ ನಾನು ಶತ್ರುಘ್ನ ಎಚ್ಚರ ವಹಿಸುತ್ತೇನೆ ಪ್ರಭು ರಾಮಚಂದ್ರ ನಿಮ್ಮ ಪ್ರೇಮಕ್ಕಿಂತ ಮಿಗಿಲಾದ ಸತ್ಕಾರ ಬೇರೆ ಯಾವುದಿದೆ ನಿಜ ಹನುಮಂತ ರಾಮ ಪ್ರೇಮ ನಮ್ಮನ್ನು ಇಲ್ಲಿಗೆ ಬರಲು ಪ್ರೇರಣೆ ನೀಡಿದ್ದೇ ಹೊರತು ಅರಮನೆಯ ಸತ್ಕಾರ ಬಯಸಿ ಬಂದದ್ದಲ್ಲ ಚಿಕ್ಕಪ್ಪ ನಮಗೆ ಅಗತ್ಯವಿರಲಿ ಇಲ್ಲದಿರಲಿ ರಾಮಚಂದ್ರನಿಗೆ ಸಂತೋಷವಾಗುವುದಾದರೆ ನಾವು ಸತ್ಕಾರವನ್ನು ಸ್ವೀಕರಿಸೋಣ ಅಂಗದ ನಿನ್ನ ಮಾತುಗಳು ವ್ಯಾವಹಾರಿಕವಾಗಿದೆ ನಿಮ್ಮ ಸಂತೋಷಕ್ಕಾಗಿ ನಾವು ಸತ್ಕಾರವನ್ನು ನೀಡುತ್ತೇವೆ ನಮ್ಮ ಸಂತೋಷಕ್ಕೆ ನೀವು ಅದನ್ನು ಸ್ವೀಕರಿಸುವುದೇ ಸರಿ ಅಂದರೆ ನಮಗೆ ನಿಮಗೆ ಎಲ್ಲರಿಗೂ ಸಂತೋಷ ದೊರೆತರೆ ಸರಿ ಅದಿರಲಿ ಜಾಂಬವಂತ ವಿಭೀಷಣ ಅಲ್ಲ ಗೆಲ್ಲಿದ್ದಾರೆ ಬೇರೆ ಬೇರೆ ಗುಂಪುಗಳಾಗಿ ನಿಮ್ಮ ಅರಮನೆಯ ವೈಭವವನ್ನು ನೋಡುತ್ತಿದ್ದಾರೆ ಹೌದೇನೋ ನೋಡಲಿ ನೋಡಿ ಸಂತೋಷ ಪಡಲಿ ಏನೇ ಆಗಲಿ ನೀವೆಲ್ಲರೂ ಇಲ್ಲಿರುವಷ್ಟು ಕಾಲ ನಿಮ್ಮ ಯೋಗಕ್ಷೇಮ ನಮ್ಮ ಹೊಣೆ

ಸಂಪ್ರದಾಯಗಳೆಂಬರು. ಶಾಂಪು ಏನೋ ನೀಡುನಾರೋ. ಅದೆ ಈ ಜಾತಿ ಅಡ್ಡಿ ಮಾಡಿದ ಕಾರಣವಾದರೂ ಏನು? ಸೇತೆ. "ನಾನು ಮಹಾಪುರುಷನಾದ ದಶರಥ ಪುತ್ರ ರಾಮನನ್ನು ವಿವಾಹವಾದಿ ನಿಮ್ಮ ಸಹೋದರಿಯರು ಗುಣವಂತರಾದ ರಾಮನ ಸಹೋದರರನ್ನು ವಿವಾಹವಾದರು." ನೀವೆಲ್ಲರೂ ಅಯೋಧ್ಯೆಯ ಅರಮನೆಯಲ್ಲಿ ಸಂತೋಷದಿಂದ ಇರುವಿರಿ ಎಂದು ನಾವೆಲ್ಲರೂ ನೆಮ್ಮದಿಯಿಂದ ಇದ್ದೇವೆ ಆದರೆ ಆದರೆ ನೀನು ರಾಮ ಲಕ್ಷ್ಮಣರೊಂದಿಗೆ ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆ ತೆರಳಿದ ವಿಷಯ ತಿಳಿದು ನಮ್ಮ ಸುಖ ನೆಮ್ಮದಿಗಳೆಲ್ಲ ಭಂಗವಾದವು ಸೀತೆ ಭಂಗವಾದವು ಮಾತಿ ನಾವು ಅರಣ್ಯದಲ್ಲಿ ಚಿತ್ರಕೂಟದಲ್ಲಿದ್ದಾಗ ನೀವೇ ಏನು ಪ್ರಯೋಜನ ರಾಮ ಹಿಂದಿರುಗಲು ಒಪ್ಪಲಿಲ್ಲ ನೀನು ಸಹ ನಿನ್ನ ಪತಿಯನ್ನು ಅನುಸರಿಸುವ ನಿನ್ನ ನಿರ್ಧಾರದಿಂದ ಕದಲಿಲ್ಲ ನಾವೆಲ್ಲರೂ ನಿರಾಸೆಯಿಂದ ಹಿಂದಿರುಗಬೇಕಾಯಿತು ಈಗ ಆ ನಿರಾಸೆಯೆಲ್ಲ ಮಾಯವಾಗಿರಬೇಕಲ್ಲವೇ ಹೌದು ಈ ದಿನ ಎಂದು ಬರುವುದು ಎಂದು ಹದಿನಾಲ್ಕು ವರ್ಷಗಳಿಂದ ಕಾಯುತ್ತಿದ್ದೆವು ಈ ದಿನ ಯಾವಾಗ ಬರುವುದು ನೀವೆಲ್ಲರೂ ಅಯೋಧ್ಯೆಗೆ ಎಷ್ಟು ಹೊತ್ತಿಗೆ ಬರುವಿರೋ ಎಂಬ ಕಾತರದಲ್ಲಿ ನಿದ್ರೆ ಆಹಾರಗಳ ಕಡೆಯೂ ಗಮನವಿರಲಿಲ್ಲ ಕಣ್ಣಿಗೆ ನಿದ್ರೆಯೂ ಕೂಡ ಹತ್ತಿರ ಸುಹಿರಲಿಲ್ಲ ಇಲ್ಲಿಗೆ ಬಂದ ಮೇಲೆ ಗೊತ್ತಾಯಿತು ಆ ರಾಕ್ಷಸ ರಾವಣ ನಿನ್ನನ್ನು ಅಪಹರಿಸಿ ರಾಮ ವಾಮನ ಸೇನೆಯೊಂದಿಗೆ ರಾಕ್ಷಸರನ್ನು ಅಡಗಿಸಿ ನಿನ್ನನ್ನು ಬಿಡಿಸಿ ತಂದಿದ್ದು ವಿಷಯ ಗೊತ್ತಾಯಿತು ಮಗಳೇ ನೀನು ಎಷ್ಟೊಂದು ಕಷ್ಟಪಟ್ಟಿ ಮಗಳೇ ಕಷ್ಟವಿಲ್ಲದ ಬದುಕೇ ಇಲ್ಲ ಮಾತೆ ಈಗ ಕಷ್ಟವೆಲ್ಲ ಕಳೆದು ಹೋಗಿವೆ ಮತ್ತೆ ಸಂತೋಷ ನಮ್ಮದಾಗಿದೆ ಮಾ ತಂದೆಯವರು ಹೇಗಿದ್ದಾರೆ ಕ್ಷೇಮವಾಗಿದ್ದಾರೆ ರಾಮನೊಂದಿಗೆ ಮಾತನಾಡುತ್ತಿದ್ದಾರೆ ರಾಮಚಂದ್ರ ಪಿತೃವಾಕ್ಯ ಪರಿಪಾಲನೆ ಧರ್ಮ ಪರಿಪಾಲನೆಯ ಹೆಸರಿನಲ್ಲಿ ನೀನು ಹದಿನಾಲ್ಕು ವರ್ಷಗಳ ಕಠಿಣವಾದ ವನವಾಸವನ್ನು ಮುಗಿಸಿ ಬಂದು ನಮ್ಮ ಪುತ್ರಿ ಪತಿಒಳತೆಗೆ ಉಚಿತವಾದ ರೀತಿಯಲ್ಲಿ ನಿನ್ನನ್ನು ಅನುಸರಿಸಿದ ಆದರೆ ಅವಳ ಅಪಹರಣವಾದ ಸುದ್ದಿ ಎಂದು ಕೇಳಿ ಅಲ್ಲಿ ಅವಳು ಎಷ್ಟು ನೋವು ತಿಂದಳು ಎಂದು ನೆನೆಸಿಕೊಂಡರೆ ನನಗೆ ಸಂಕಟವ ಆ ಕಷ್ಟವನ್ನೆಲ್ಲ ಸೀತೆ ಅನುಭವಿಸಿ ಮುಗಿಸಿದ್ದಾನೆ ನೋವ ನಿಮ್ಮೆಲ್ಲರ ಆಶೀರ್ವಾದದ ಬಲದಿಂದ ನಾನು ಶತ್ರು ನಿಗ್ರಹ ಮಾಡಿ ಸೀತೆಯನ್ನು ಸುರಕ್ಷಿತವಾಗಿ ಕರೆತಂದಿದ್ದೇನೆ ನಿನ್ನ ಶೌರ್ಯ ಪರಾಕ್ರಮಗಳಿಗೆ ಅದು ಸಹಜವೇ ರಾಮಚಂದ್ರ ನಿಮ್ಮನ್ನೆಲ್ಲ ನೋಡುವ ಆತುರದಿಂದ ಬಂದ ನಮಗೆ ನಿನ್ನ ಪಟ್ಟಾಭಿಷೇಕದ ಶುಭವಾರ್ತೆ ಕೇಳಿ ನಮ್ಮ ಆತಂಕವೆಲ್ಲ ದೂರವಾಯಿತು ನನ್ನ ಸಾಹಸದಲ್ಲಿ ಕಿಸ್ಕಿಂದೆಯ ವಾನರರ ನೆರವು ದೊರೆಯಿತು ಸಾಗರಕ್ಕೆ ಸೇತುವೆ ಕಟ್ಟುವ ಮಹಾ ಕಾರ್ಯವನ್ನು ಅವರು ಮಾಡಿದರು ಆದ್ರಿಂದಲೇ ನಾನು ಲಂಕೆಗೆ ಹೋಗಿ ರಾವಣನನ್ನು ಸನ್ಮಾನಿಸುವುದು ಸಾಧ್ಯವಾಯಿತು ನಿನ್ನೊಂದಿಗೆ ಯುವರಾಣಿಯಾಗಬೇಕಾಗಿದ್ದ ನಮ್ಮ ಪುತ್ರಿ ಅರಣ್ಯದಲ್ಲಿ ಕಷ್ಟಪಡಬೇಕಾಗಿತ್ತಲ್ಲ ಎಂಬ ದುಃಖ ಈಗ ಸಂಪೂರ್ಣವಾಗಿ ನಿವಾರಣೆಯಾಗಿದೆ ರಾಮಚಂದ್ರ ಇನ್ನು ಮುಂದಾದರೂ ನಿಮ್ಮ ಜೀವನ ಸುಖಿನೋ ಸುಖಿನೋಭ ಸೋತಿತು ಅಂಕಿ ಇರದ ಅಸುರ ಕುಲವು ರಾಮ ಬಾಣಕ್ಕೆ ಅಡಗಿತು ದೂರವಿರಲಿ ಸನಿಹವಿರಲಿ ರಾಮ ಹೃದಯ ನಿವಾಸಿನಿ ಯುಗವು ಯುಗವು ಸಾಗಲಿ ಅಕಳಂಕ ಪ್ರೇಮ ಪ್ರಬೋಧಿನೂ ಅಮರ ಗಾಧೆ ಧರಣಿ ಜಾತೆ ಸಾಧ್ವೆ ಸುಚರಿತೆ सहनशक्ति लोकमान्य लोकमान्यवन्दिते